ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಅಂತರ್ಜಾತೀಯ ಪ್ರೇಮ ವಿವಾಹ ಯೋಗ ಅಂದರೆ ನಿಮ್ಮ ಒಂದು ಪ್ರೇಮ, ನಿಮ್ಮ ಒಂದು ಲವ್ ಬೇರೆ ಜಾತಿಯವರೊಂದಿಗೆ ಯಾವ ಥರ ಆಗ್ತದೆ, ಬೇರೆ ಅನ್ಯ ಜಾತಿಯವರ ಜೊತೆ ನಿಮ್ಮ ಪ್ರೇಮ ವಿವಾಹ ಯಾವ ಥರ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಡೀಪಾಗಿ. ಸಾಮಾನ್ಯವಾಗಿ ಅಂತರ್ಜಾತೀಯ ಪ್ರೇಮ ವಿವಾಹ ಆಗಲಿಕ್ಕೆ ಮೊದಲು ನಿಮ್ಮ ಜಾತಕದಲ್ಲಿ ಲವ್ ಯೋಗ ಇರಬೇಕು. ಲವ್ ಯೋಗ ಅಂತ ಹೇಳಿದ್ರೆ ಲಗ್ನದಿಂದ ಪಂಚಮಾಧಿಪತಿ 7ರಲ್ಲಿ ಅಥವಾ 7ನೇ ಮನೆ ಅಧಿಪತಿ 5ರಲ್ಲಿ ಇರಬೇಕು. ನಿಮಗೆ ಉದಾಹರಣೆಗೆ ನಾನು ಹೇಳೋದಾದರೆ, ಇದು ಮೇಷಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ ಪಂಚಮಾಧಿಪತಿ ಯಾರಾಗ್ತಾರೆ? 1 2 3 4 5. ಪಂಚಮಾಧಿಪತಿ ಯಾರಾಗ್ತಾರೆ? ಇಲ್ಲಿ ರವಿ ಆಗ್ತಾನೆ. ಸಪ್ತಮಾಧಿಪತಿ ಯಾರಾಗ್ತಾರೆ? ಶುಕ್ರ. ಇಲ್ಲಿ ಮೇಷಲಗ್ನದಲ್ಲಿ ಲವ್ ಯೋಗ ಹಾಕಬೇಕಾದ್ರೆ ರವಿ ಇಲ್ಲಿರಬೇಕು ತುಲದಲ್ಲಿ, 7ನೇ ಮನೆ ಅಧಿಪತಿ ಆದ ಶುಕ್ರ ಇಲ್ಲಿರಬೇಕು, ಅಥವಾ ರವಿ ಮತ್ತು ಶುಕ್ರ ಒಟ್ಟಿಗೆ ಇಲ್ಲಿರಬೇಕು 5ರಲ್ಲಿ, ರವಿ ಮತ್ತು ಶುಕ್ರ ಒಟ್ಟಿಗೆ 7ರಲ್ಲಿರಬೇಕು. ಈ ಥರ ಆದಾಗ ಪ್ರೇಮ ಯೋಗ ಆಗ್ತದೆ, ಪ್ರೇಮ ಯೋಗ ಆಗ್ತದೆ. ಬಟ್ ಇಲ್ಲಿ ಅಂತರ್ಜಾತೀಯ ಪ್ರೇಮ ಯೋಗ ಆಗಲಿಕ್ಕೆ ಇಲ್ಲಿ ಪ್ರೇಮ ವಿವಾಹ ಅಲ್ಲ, ಪ್ರೇಮ ಲವ್. ಇಲ್ಲಿ ಮೊದಲನೇದಾಗಿ ಮೇನ್ ಕಾರಣ ರಾಹುಗ್ರಹ. ರಾಹುಗ್ರಹ ಇದಕ್ಕೆ ಮೇನಾಗಿ ಕಾರಣ ಅಂತರ್ಜಾತೀಯ ಪ್ರೇಮ ವಿವಾಹ ಆಗಲಿಕ್ಕೆ. ಇಲ್ಲಿ ಯಾವ ಥರ ಕಾರಣ ಅಂತ ಹೇಳಿದ್ರೆ, ಇಲ್ಲಿ ಪಂಚಮ ಮತ್ತು ಸಪ್ತಮ ಇಲ್ಲಿ ಇದೆರಡರಲ್ಲಿ ಲಿಂಕ್ ಇರಬೇಕು ರಾಹುದು. ಉದಾಹರಣೆಗೆ ಇಲ್ಲಿ ನಿಮ್ಮದು ಮೇಷಲಗ್ನಕ್ಕೆ 5ನೇ ಮನೆ ಅಧಿಪತಿ 7ನೇ ಮನೆಯಲ್ಲಿ, 7ನೇ ಮನೆ ಅಧಿಪತಿ 5ನೇ ಮನೆಯಲ್ಲಿ ಬಂದಾಗ, ಅಂದರೆ ಇದಕ್ಕೆ ಮೇನ್ ಕಾರಣ ಆಗುವಂಥ ಗ್ರಹ ಅಂತ ಹೇಳಿದ್ರೆ ರಾಹುಗ್ರಹ. ಅಂದರೆ ರಾಹುಗ್ರಹ ಪ್ರೇಮ ಯೋಗಕ್ಕೆ ಲಿಂಕ್ ಇರಬೇಕು. ಉದಾಹರಣೆಗೆ ಇದು ಮೇಷಲಗ್ನ ಆದರೆ ಪಂಚಮಾಧಿಪತಿ ಇಲ್ಲಿ ಏನಾದರೂ ರಾಹು ಗ್ರಹ ಇದ್ದರೆ, ಅಥವಾ ಇಲ್ಲಿ ಏನಾದರೂ ರಾಹು ಗ್ರಹ ಇದ್ದರೆ ಸಪ್ತಮದಲ್ಲಿ, ಅಥವಾ ಇದೆರಡು ಈಗ ಇದು 7ನೇ ಮನೆ ಅಧಿಪತಿ 5ನೇ ಮನೆ ಅಧಿಪತಿ ಎರಡು ಒಟ್ಟಿಗೆ ಇಲ್ಲಿ ಕೂತಿದ್ರೆ, ಅಂದರೆ ರವಿ ಮತ್ತು ಶುಕ್ರ ಇದರೊಟ್ಟಿಗೆ ರಾಹು ಕೂಡ ಇದ್ದರೆ ಇದು ಏನಾಗ್ತದೆ? ಅಂತರ್ಜಾತೀಯ ಪ್ರೇಮ ಆಗ್ತದೆ. ಅಥವಾ ಇಲ್ಲಿ 7ನೇ ಮನೆ ಅಧಿಪತಿ 5ನೇ ಮನೆ ಅಧಿಪತಿ ಎರಡು ಒಟ್ಟಾಗಿ ಇಲ್ಲಿ ಕೂತಿದ್ದು 7ನೇ ಮನೆಯಲ್ಲಿ ಶುಕ್ರ ಮತ್ತು ರವಿ, ಇದರೊಟ್ಟಿಗೆ ರಾಹು ಗ್ರಹ ಇದ್ದರೆ ಇದೇನಾಗ್ತದೆ? ಅಂತರ್ಜಾತೀಯ ಪ್ರೇಮ ಆಗ್ತದೆ. ಅಥವಾ ಪಂಚಮದಲ್ಲಿ ರಾಹು ಇದ್ದರೆ ಅಥವಾ ಸಪ್ತಮದಲ್ಲಿ ರಾಹು ಇದ್ದರೆ ಈ ಥರ ಒಂದು ಅಂತರ್ಜಾತೀಯ ಪ್ರೇಮ ಆಗ್ತದೆ. ಅಥವಾ ಇದಕ್ಕೇನಾದ್ರು ದೃಷ್ಟಿ ಇದ್ದರೆ ಈ ಪಂಚಮ ಸ್ಥಾನಕ್ಕೆ ಅಥವಾ ಸಪ್ತಮ ಸ್ಥಾನಕ್ಕೆ ರಾಹುಗ್ರಹದ ದೃಷ್ಟಿ ಇದ್ದರೂ ಕೂಡ ಸಾಧ್ಯತೆ ಇದೆ, ಅನ್ಯ ಧರ್ಮೀಯ ಅಥವಾ ಅನ್ಯ ಜಾತಿಯ ಅವರೊಂದಿಗೆ ಪ್ರೇಮ ಆಗುತ್ತೆ ಇದು. ಮತ್ತು ಇದರಲ್ಲಿ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಇಲ್ಲಿ 9ನೇ ಮನೆ ವೀಕ್ ಇರಬೇಕು.
ಒಂಬತ್ತನೇ ಮನೆ ಅಂದರೆ ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಧರ್ಮಸ್ಥಾನ, ಅದು ಧರ್ಮಸ್ಥಾನ, ಧಾರ್ಮಿಕತೆ ಬಗ್ಗೆ ಇರುವಂಥ ಸ್ಥಾನ ಒಂಬತ್ತನೇ ಮನೆ. ಇಲ್ಲಿ ಒಂಬತ್ತನೇ ಮನೆ ಕೆಟ್ಟಿದ್ದರೆ ಅಂದರೆ ಒಂಬತ್ತನೇ ಮನೆಯಲ್ಲಿ ಶನಿ ಅಥವಾ ಕೇತು ಅಥವಾ ರಾಹುಗ್ರಹ ಇದ್ದು, ಅಥವಾ ಒಂಬತ್ತನೇ ಮನೆ ಅಧಿಪತಿ ಕೆಟ್ಟಿದ್ದರೆ, ಅಥವಾ ಒಂಬತ್ತನೇ ಮನೆ ಮತ್ತು ಗುರುಗ್ರಹ, ಗುರು ಏನಾದರೂ ತುಂಬ ವೀಕ್ ಇದ್ದರೆ, ಗುರು ಡಿಗ್ರಿ ಕಮ್ಮಿ ಇದ್ದರೆ, ಗುರು ಅಸ್ತಾಗಿದ್ದರೆ, ಅಥವಾ ಗುರು ಏನಾದರೂ ನೀಚಾಗಿದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿ ಒಂಬತ್ತನೇ ಮನೆ ವೀಕ್ ಆಗುತ್ತೆ. ಒಂಬತ್ತನೇ ಮನೆ ಧರ್ಮಸ್ಥಾನ ಅದು. ನಿಮ್ಮದು ಅನ್ಯ ಜಾತಿಯವರ ಜೊತೆ ಇದು ಮದುವೆ ಆಗಬೇಕಾದ್ರೆ, ಇದು ಲವ್ ಆಗಬೇಕಾದ್ರೆ ಒಂಬತ್ತನೇ ಮನೆ ವೀಕ್ ಇರಬೇಕು. ಯಾಕಂದರೆ ಒಂಬತ್ತನೇ ಮನೆ ಧಾರ್ಮಿಕ ಸ್ಥಾನ. ಈ ಒಂಬತ್ತನೇ ಮನೆ ವೀಕ್ ಇದ್ದಾಗ ಕೂಡ ಇದು ಸಂಭವ ಜಾಸ್ತಿ ಆಗುತ್ತೆ, ಅನ್ಯ ಜಾತಿಯ ಜೊತೆ ಇದು ವಿವಾಹ, ಇದು ಲವ್. ಇಲ್ಲಿ ಒಂಬತ್ತನೇ ಮನೆ ಅಂದರೆ ಮೇಷ ಲಗ್ನಕ್ಕೆ ಒಂಬತ್ತನೇ ಮನೆ ಧನು ಆಗುತ್ತೆ. ಇದರ ಅಧಿಪತಿ ವೀಕ್ ಇರಬೇಕು, ಅಥವಾ ಇಲ್ಲಿ ಒಂಬತ್ತನೇ ಮನೆಯಲ್ಲಿ ರಾಹು ಅಥವಾ ಕೇತು ಅಥವಾ ಶನಿ ಇರಬೇಕು, ಪಾಪಗ್ರಹ ಇರಬೇಕು. ಮತ್ತು ಗುರು ಕೂಡ ತುಂಬ ವೀಕ್ ಇರಬೇಕು. ಆವಾಗ ಅಂತರ್ಜಾತೀಯ ಪ್ರೇಮ ಆಗುತ್ತೆ. ನಂತರ ಅಂತರ್ಜಾತೀಯ ಪ್ರೇಮಕ್ಕೆ ಕಾರಣ ಆಗುವ ಇನ್ನೊಂದು ಗ್ರಹ ಅಂತ ಹೇಳಿದ್ರೆ ಕೇತು, ಆಮೇಲೆ ಶನಿ. ಇದು ಕೂಡ ಅಂತರ್ಜಾತೀಯ ವಿವಾಹಕ್ಕೆ ಕಾರಣ ಆಗುತ್ತೆ. ಇಲ್ಲಿ ಅಂತರ್ಜಾತೀಯ ಪ್ರೇಮಕ್ಕೆ ಮೇನ್ ಕಾರಣ ಆಗೋದು ಒಂದು ರಾಹು ಗ್ರಹ, ಆಮೇಲೆ ಶನಿ ಗ್ರಹ, ಆಮೇಲೆ ಕೇತು ಗ್ರಹ. ಇದು ಏನಾದರೂ ಸಪ್ತಮಕ್ಕೆ ಅಥವಾ ಪಂಚಮಕ್ಕೆ ಏನಾದರೂ ಲಿಂಕ್ ಇದ್ದರೆ ಆವಾಗ ಇದು ಪ್ರೇಮ ಆಗುತ್ತೆ. ಅದು ಕೂಡ ಇದು ಪ್ರೇಮ ಯೋಗ ಇರಬೇಕು. ಅಂದರೆ ಪಂಚಮಾಧಿಪತಿ ಮತ್ತು ಸಪ್ತಮಾಧಿಪತಿ ಲಿಂಕ್ ಇದ್ದಾಗ ಪ್ರೇಮ ಆಗುತ್ತೆ. ಆ ಪ್ರೇಮ ಯೋಗ ಇದ್ದು ಅದಕ್ಕೇನಾದರೂ ರಾಹು, ಕೇತು, ಶನಿ ದೃಷ್ಟಿ ಇದ್ದರೆ ಮಾತ್ರ ಈ ಥರ ಯೋಗ ಆಗುತ್ತೆ, ಇಲ್ಲಂತ ಹೇಳಿದ್ರೆ ಆಗಲ್ಲ ಇದು. ಮತ್ತು ಗುರು ವೀಕ್ ಇರಬೇಕು. ಗುರು ವೀಕ್ ಇದ್ದಾಗ ಮಾತ್ರ ಅನ್ಯ ಜಾತಿಯವ್ರ ಜೊತೆ ವಿವಾಹ ಆಗುತ್ತೆ. ಮತ್ತು ಧಾರ್ಮಿಕ ಸ್ಥಾನ ಒಂಬತ್ತನೇ ಮನೆ ಕೂಡ ಕೆಟ್ಟಿರಬೇಕು. ಇದು ಅಂತರ್ಜಾತೀಯ ಮದುವೆ ಆಗುವಂಥ ಒಂದು ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.